ಇನ್ನು ದರ್ಶನ್ ಪ್ರಕರಣದಲ್ಲಿ ಈಗಾಗಲೇ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿರುವಂತಹ ಪೊಲೀಸರು ಇನ್ನೇನಿದ್ರು ಕೂಡ ದರ್ಶನ್ ಈಗ ಬೇಲ್ಗೆ ಅರ್ಜಿಯನ್ನು ಸಲ್ಲಿಸಬೇಕು. ಆದ್ರೆ ಪ್ರಸನ್ನ ಕುಮಾರ್ ಅವರು ಎಸ್ ಪಿ ಪಿ ಆಗಿರೋದ್ರಿಂದಾಗಿ ಡಿ ಗ್ಯಾಂಗ್ ಭಯ ಪಟ್ಟಿತ್ತು ಅನ್ನುವಂಥ ಒಂದು ವಿಚಾರ. ಎಸ್ ಪಿ ಪಿ ಬದಲಾಯಿಸೋದಕ್ಕೆ ಆಪ್ತರ ಮೂಲಕ ಪ್ರಯತ್ನವನ್ನ ಕೂಡ ಪಟ್ಟಿದ್ರು, ಆದ್ರೆ ಅದು ಸಾಧ್ಯ ಆಗಿಲ್ಲ. ಸರ್ಕಾರದ ಮೇಲೆ ಕೆಲವು ಆಪ್ತರಿಂದ ಒತ್ತಡವನ್ನ ಹೇರಿಸುವಂತಹ ಒಂದು ಪ್ರಯತ್ನವನ್ನು ಕೂಡ ಆಗಿತ್ತು ಡಿ ಗ್ಯಾಂಗ್ ಕಡೆಯಿಂದ ಅಂತೇಳಿ. ಯಾಕಂದ್ರೆ ಎಸ್ ಪಿ ಪಿ ಆಗಿರುವಂತಹ ಪ್ರಸನ್ನ ಕುಮಾರ್ ಅವರು ತುಂಬಾನೇ ಸ್ಟ್ರಿಕ್ಟ್, ಜೊತೆಗೆ ಖಡಕ್ ಆದಂತಹ ಒಬ್ಬ ವಕೀಲರು. ಸೊ ಹಾಗಾಗಿ ಎಲ್ಲಿ ಇವರಿದ್ರೆ ನಮಗೆ ಬೇಲ್ ಸಿಗೋದೇ ಇಲ್ವೋ ಅನ್ನುವಂಥ ಒಂದು ಭಯ ಡಿ ಗ್ಯಾಂಗ್ಗೆ ಕಾಡ್ತಾ ಇತ್ತು. ಸೊ ಅದರಿಂದಾಗಿನೇ ಆಪ್ತ ಸಚಿವರ ಮೂಲಕ ಸರ್ಕಾರದ ಮೇಲೆ ಒಂದು ಸ್ವಲ್ಪ ಒತ್ತಡ ಹಾಕುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ರು, ಆದ್ರೆ ಅದು ಸಾಧ್ಯ ಆಗಿಲ್ಲ. ಹೆಚ್ಚಿನ ಮಾಹಿತಿ ನಾವು ಪ್ರತಿನಿಧಿ ಪ್ರಮೋದ್ ನೀಡ್ತಾರೆ. ಪ್ರಮೋದ್, ಈಗ ದರ್ಶನ್ ಅಂಡ್ ಗ್ಯಾಂಗ್ ಕಡೆಯಿಂದಾಗಿ ಬಂದಿದ್ದಂತಹ ಒಂದು ಒತ್ತಡ, ಎಸ್ ಪಿ ಪಿನ ಚೇಂಜ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಒತ್ತಡ ಇತ್ತು ಅನ್ನುವಂಥದ್ರ ಬಗ್ಗೆ ಸುದ್ದಿ ಹೊರಬಿದ್ದಿರುವಂಥದ್ದು. ಆದ್ರೆ ಈ ಲಾಬಿಗೆ ಮಣಿದಿಲ್ಲ ಸರ್ಕಾರ. ಸೊ ಹೇಗೆ ಒತ್ತಡ ಇತ್ತು, ಯಾರಿಂದ ಒತ್ತಡ ಬಂದಿತ್ತು, ಏನ್ ಮಾಹಿತಿ ಇದೆ ಪ್ರಮೋದ್?
ರೆಹಮಾನ್, ಈ ವಿಚಾರವಾಗಿ ಸಾಕಷ್ಟು ಗಂಭೀರವಾದಂತ ಒಂದು ಪ್ರಯತ್ನ ದರ್ಶನ್ ಮತ್ತು ಆತನ ಆಪ್ತ ಬಳಗದಿಂದ ನಡೆದಿದೆ. ಸರ್ಕಾರದ ಮೇಲೆ ಯಾವಾಗ ಪ್ರಸನ್ನ ಕುಮಾರ್ ಎಸ್ ಪಿ ಪಿ ಆಗಿ ನೇಮಕ ಆಯಿತು, ಆ ಸಂದರ್ಭದಲ್ಲೇ ಒಂದು ಆತಂಕ ಸೃಷ್ಟಿಯಾಗಿತ್ತು. ಯಾಕೆಂದ್ರೆ ಮೊದಲನೇದಾಗಿ ಆ ಈಗಾಗಲೇ ಅವರ ಕನ್ವಿಕ್ಷನ್ಸ್ ರೇಟ್ನ, ಅಂದ್ರೆ ಅವ್ರು ಪಡೆದಂತ ಕೇಸ್ಗಳ ಹಿನ್ನೆಲೆ ಜೊತೆಗೆ ಅವರ ಇಂಥ ಕ್ರಿಮಿನಲ್ ಪ್ರಕರಣದಲ್ಲಿ, ಕ್ರಿಮಿನಲ್ ಕೇಸ್ಗಳಲ್ಲಿ ಅವರ ವಾದ ಹಾಗೂ ಅವರ ಕನ್ವಿಕ್ಷನ್ಸ್ ರೇಟ್ ನೋಡಿದ್ರೆ ತುಂಬಾ high percentage of conviction rates ಇದೆ. ಈ ಒಂದು ಕಾರಣಕ್ಕೋಸ್ಕರ ಆತಂಕ ಇತ್ತು. ಜೊತೆಗೆ ಅವರ ವ್ಯಕ್ತಿತ್ವದ ಹಿನ್ನೆಲೆ ಕೂಡ ಅಷ್ಟೇ ಸ್ಪಷ್ಟವಾಗಿದೆ, ಅಷ್ಟೇ ಸ್ವಚ್ಛವಾಗೂ ಕೂಡ ಇದೆ. ಈ ಒಂದು ಕಾರಣಕ್ಕೋಸ್ಕರ ಆ ದರ್ಶನ್ ಮತ್ತು ಆತನ ಸಹಚರರು ಯಾರಿದ್ದಾರೆ ಅಥವಾ ಅವರ ಆಪ್ತರ ಬಳಗದಲ್ಲಿ ಒಂದು ಆತಂಕ ಖಂಡಿತವಾಗ್ಲೂ ಇತ್ತು. ಹೀಗಾಗಿ ಅವರನ್ನ ಹೇಗಾದ್ರೂ ಮಾಡಿ ಎಸ್ ಪಿ ಪಿ ನೇಮಕ ನೇಮಕ ಏನಾಗಿದ್ದಾರೆ ಅದರಿಂದ ಬದಲಾಯಿಸೋ ಪ್ರಯತ್ನವನ್ನ ಅವ್ರು ಖಂಡಿತವಾಗ್ಲೂ ಮಾಡಿದ್ದಾರೆ. ಸರ್ಕಾರದ ಆಯಕಟ್ಟಿನ ಜಾಗದಲ್ಲಿರುವಂತಹ ವ್ಯಕ್ತಿಗಳನ್ನ ಸಂಪರ್ಕ ಮಾಡೋದು ಅಥವಾ ಒಂದು ಲಾಬಿ ಮಾಡುವಂಥದ್ದು ಅಥವಾ ಬೇರೆ ಬೇರೆ ಅವರ ಮೂಲಗಳೇನಿರುತ್ತೆ, ದರ್ಶನ್ ಅವರ ಆಪ್ತ ಬಳಗದಲ್ಲಿ ಬೇರೆ ಬೇರೆ ಎಲ್ಲಾ ರೀತಿಯಂತ ಪ್ರಭಾವಿ ವ್ಯಕ್ತಿಗಳಿದ್ದಾರೆ. ಅದು ರಾಜಕೀಯ ರಂಗದಲ್ಲಿರ್ಬೋದು ಅಥವಾ ಸಿನಿಮಾ ರಂಗದಲ್ಲಿರ್ಬೋದು ಅಥವಾ ಅವರ ಫೈನಾನ್ಷಿಯಲ್ ವರ್ಲ್ಡ್ ಅಲ್ಲಿ ಇರ್ಬೋದು, ಈ ರೀತಿ ಬೇರೆ ಬೇರೆ ಮೂಲದಲ್ಲಿರುವಂತಹ ಪ್ರಭಾವಿಗಳನ್ನ ಬಳಸಿ ಸರ್ಕಾರದಲ್ಲಿ ಲಾಬಿ ಮಾಡುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಯಾವಾಗ ಸರ್ಕಾರವನ್ನ ಅಪ್ರೋಚ್ ಮಾಡಿದ್ರು, ಸರ್ಕಾರ ಅದಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಕೂಡ ಕೊಟ್ಟಿಲ್ಲ ಅಥವಾ ಅವರ ಪ್ರಯತ್ನಕ್ಕೆ ಯಾವುದೇ ರೀತಿಯಂತ ಆ ಒಂದು ಮಹತ್ವವನ್ನು ಕೂಡ ಕೊಟ್ಟಿಲ್ಲ, ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಈ ಕಾರಣದಿಂದ ಸಹಜವಾಗಿ ಸಾಕಷ್ಟು ನಿರಾಸೆ ಆಗಿದೆ. ಜೊತೆಗೆ ಕೆಲವೊಂದಿಷ್ಟು ಆಪ್ತ ನಾಯಕರಿರ್ಬೋದು ಅಥವಾ ಆಪ್ತ ವ್ಯಕ್ತಿಗಳಿರ್ಬೋದು, ಅವ್ರ ಜೊತೆಗೆ ಖಾಸಗಿ ಮಾತುಕತೆ ಮಾಡುವಂತ ಪ್ರಯತ್ನವನ್ನ ಕೂಡ ಮಾಡಿದ್ದಾರೆ. ಆದ್ರೆ ಅದ್ರಲ್ಲೂ ಕೂಡ ಯಾವುದೇ ರೀತಿಯಂತ ಫಲಕಾರಿಯಾಗಿಲ್ಲ. ಯಾಕಂದ್ರೆ ಒಂದ್ ವೇಳೆ ಪ್ರಸನ್ನ ಕುಮಾರ್ ಅವರನ್ನ ಬದಲಾಯಿಸಿದ್ದೆ ಆದ್ರೆ ಸರ್ಕಾರ ಸಹಜವಾಗಿ ಸರ್ಕಾರಕ್ಕೆ ಭಾರಿ ಹಿನ್ನಡೆ ಆಗ್ತಾ ಇತ್ತು.
ಓಕೆ
ಮಾಧ್ಯಮದಲ್ಲಿರ್ಬೋದು, ಸಾರ್ವಜನಿಕ ವಲಯದಲ್ಲಿರ್ಬೋದು, ಒಂದು ಸ್ಪಷ್ಟವಾದಂತ ಸಂದೇಶ ರವಾನೆ ಆಗ್ತಾ ಇತ್ತು. ಈ ಒಂದು ಪ್ರಕರಣದಲ್ಲಿ ಅಥವಾ ದರ್ಶನ್ ಅವರ ಕೇಸ್ನಲ್ಲಿ ಸರ್ಕಾರ ಏನೋ ಮುಚ್ಚುಮರೆ ಮಾಡ್ತಾ ಇದೆ, ಏನೇನೋ ಆ ತಪ್ಪಾಗಿ ಹೆಜ್ಜೆ ಇಡ್ತಾ ಇದೆ ಅನ್ನುವಂಥ ಸಂದೇಶ ಸಾರ್ವಜನಿಕರು ಕೂಡ ಹೋಗ್ತಾ ಇತ್ತು. ಈ ಒಂದು ಕಾರಣಕ್ಕೋಸ್ಕರ ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಏನ್ ದರ್ಶನ್ ಅವರ ಪ್ರಯತ್ನ ಇದೆ ಅದಕ್ಕೆ ಮನ್ನಣೆ ಕೊಟ್ಟಿಲ್ಲ.
Yes, okay, thank you Pramod.
Rehman.